ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಈಗ ಟೂ ಇಯರ್ ಬ್ಯಾಕು ನಾನು ಈ ಥರ ವೆಟ್ ಟಿಶ್ಯೂ ಇರುತ್ತಲ್ಲ ಅದನ್ನ ತೊಗೊಂಡಿದ್ದೆ. ಅದನ್ನ ಸ್ವಲ್ಪ ಅಷ್ಟೇ ಯೂಸ್ ಮಾಡಿದ್ದೀನಿ, ಹಾಗಾಗಿ ಈಗ ಅದು ವೇಸ್ಟ್ ಆಗಿದೆ ನೋಡಿ, ಈ ರೀತಿ ಡ್ರೈ ಆಗಿಬಿಟ್ಟಿದೆ. ಆದರೂ ಇದನ್ನ ಯೂಸ್ ಮಾಡ್ಬೋದು, ಬಟ್ ಫೇಸ್ಗೆ ಯೂಸ್ ಮಾಡೋಕ್ಕಾಗಲ್ಲ. ಮತ್ತು ಯಾವ ರೀತಿ ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ.
ಈ ವೆಟ್ ಟಿಶ್ಯೂಯಿಂದ ಮಿರರ್ನ ಕ್ಲೀನ್ ಮಾಡ್ಕೋಬೋದು. ಮಿರರ್ ಒಂಥರ ವೈಟ್ ವೈಟ್ ಆಗಿರುತ್ತೆ ನೋಡಿ, ಅದು ಒದ್ದೆ ಬಟ್ಟೆಲಿ ಒರೆಸಿದ್ರು ಮತ್ತು ಕಲೆ ಆಗುತ್ತೆ. ಹಾಗಾಗಿ ಈ ರೀತಿ ಟಿಶ್ಯೂ ಪೇಪರಲ್ಲಿ ಒರೆಸಿದ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ವೆಟ್ ಟಿಶ್ಯೂದಲ್ಲೇ ಒರೆಸ್ಬೇಕು ಅಂತ ಇಲ್ಲ, ಈಗ ಮಾಮೂಲಿ ಟಿಶ್ಯೂ ಪೇಪರ್ ಬರುತ್ತಲ್ಲ ಅದರಲ್ಲಿ ಕೂಡ ಒರೆಸಿದ್ರೆ ಗ್ಲಾಸ್ ಒಂಥರ ಶೈನಿಂಗ್ ಬಂದು ಕ್ಲೀನ್ ಆಗುತ್ತೆ. ಸ್ವಿಚ್ ಬೋರ್ಡಲ್ಲಿ ಕಲೆ ಆಗಿರುತ್ತೆ ನೋಡಿ, ಅದನ್ನು ಕೂಡ ಇದರಿಂದ ಕ್ಲೀನ್ ಮಾಡ್ಕೋಬೋದು. ಇನ್ನೂ ಚೆನ್ನಾಗಿ ಕ್ಲೀನ್ ಆಗಬೇಕು ಅಂದರೆ ಇದಕ್ಕೆ ಸ್ವಲ್ಪ ನೈಲ್ ಪಾಲಿಷ್ ರಿಮೂವರ್ನ ಟಿಶ್ಯೂ ಪೇಪರ್ ಮೇಲೆ ಹಾಕಿ ಕ್ಲೀನ್ ಮಾಡಿದರೆ ಇನ್ನೂ ಚೆನ್ನಾಗಿ ಬೇಗ ಕ್ಲೀನ್ ಆಗುತ್ತೆ. ನೋಡಿ, ಮೊದಲು ಕಲೆ ಇತ್ತು, ಈಗ ಎಷ್ಟೋ ಕಡಿಮೆ ಆಯಿತು. ಈಗ ನೋಡಿ ವೈಟ್ ಆಯಿತು. ಹಾಗೆ ಇದು ಡೋರು, ನಾನು ಡೋರ್ನ ಕ್ಲೀನ್ ಮಾಡೋಕ್ಕೂ ಕೂಡ ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. ನಾವು ಮಾಮೂಲಿ ಬಟ್ಟೆನೇ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ಕ ಪರಿಮಳ ಇತ್ತು, ಹಾಗಾಗಿ ಕ್ಲೀನ್ ಮಾಡಬೇಕಿದ್ರೆ ಒಂಥರ ಫ್ರೆಶ್ ಅನಿಸುತ್ತೆ ನಮಗೂ, ಕ್ಲೀನ್ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ ಅಂತ ನಾನು ಇದನ್ನೇ ಯೂಸ್ ಮಾಡಿ ಇದರಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲಿ ಧೂಳು ಕೂತಿರತ್ತೆ, ನಮಗೆ ಮಾಮೂಲಿ ಕ್ಲೀನ್ ಮಾಡಬೇಕಿದ್ರೆ ಗೊತ್ತೇ ಆಗಲ್ಲ. ಈ ಟಿಶ್ಯೂ ಪೇಪರ್ ಯೂಸ್ ಮಾಡಿ ನಾನು ಮೂಲೆ ಮೂಲೆನೂ ಕ್ಲೀನ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಇದರಲ್ಲಿ ಎಷ್ಟು ಧೂಳಿದೆ ಅಂತ ತೋರಿಸ್ತೀನಿ. ಬಟ್ಟೆಲೂ ಇದೇ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಇಷ್ಟೇ ಕ್ಲೀನ್ ಆಗುತ್ತೆ. ನೋಡಿ ಎಷ್ಟು ಕೊಳೆ ಇತ್ತು ಅಂತ. ಈಗ ಇದೆಲ್ಲ ವೆಟ್ ಟಿಶ್ಯೂಯಿಂದ ಕ್ಲೀನ್ ಮಾಡಿದ್ದಾಯಿತು. ಈಗ ನಿಮಗೆ ಇನ್ನೊಂದು ಟಿಪ್ ಕೊಡ್ತೀನಿ. ನೋಡಿ, ಇಲ್ಲೊಂದು ಸ್ವಲ್ಪ ಎಣ್ಣೆ ಚೆಲ್ಲಿದೆ. ಎಣ್ಣೆ ಚೆಲ್ಲಿದಾಗ ನಾವು ಬರೀ ಬಟ್ಟೆಯಿಂದ ಕ್ಲೀನ್ ಮಾಡಿದರೆ ಬಟ್ಟೆನೂ ಎಣ್ಣೆ ಆಗುತ್ತೆ ಮತ್ತು ಚೆನ್ನಾಗಿ ಕ್ಲೀನ್ ಆಗಲ್ಲ. ಹಾಗೆ ಅದ್ರ ಮೇಲೆ ಸ್ವಲ್ಪ ಹಿಟ್ಟನ್ನು ಹಾಕಿ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಎಣ್ಣೆ ಪಸೆ ಕೂಡ ಇರಲ್ಲ ಮತ್ತು ಈಸಿಯಾಗಿ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆ ಬಟ್ಟೆ ಕೂಡ ಎಣ್ಣೆ ಆಗಲ್ಲ. ಒದ್ದೆ ಬಟ್ಟೆಲಿ ಒರೆಸಿದ್ರೆ ನೀಟಾಗಿ ಹೋಗುತ್ತೆ. ನೋಡಿ, ಎಣ್ಣೆ ಪಸೆ ಸ್ವಲ್ಪನೂ ಇಲ್ಲ. ಈಗ ಯಾವುದಾದ್ರೂ ಒದ್ದೆ ಬಟ್ಟೆಲಿ ಒರೆಸ್ಬಿಟ್ರೆ ಫುಲ್ ಕ್ಲೀನ್ ಆಗುತ್ತೆ. ನೀವು ಸೋಪು ಅಥವಾ ಸೋಪಿನ ಪುಡಿ ಹಾಕಬೇಕು ಅಂತಲೂ ಇಲ್ಲ. ನೋಡಿ, ಸ್ವಲ್ಪನೂ ಪಸೆ ಹತ್ತುತ್ತಾ ಇಲ್ಲ ಕೈಗೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.